ಹಾಯ್ ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಜೊತೆ ಬಂದಿದ್ದೀನಿ. ಹೇಗಿದೆ ಅಂತ ಸಾಂಗ್ನ ಪೂರ್ತಿಯಾಗಿ ಕೇಳಿ, ಹಾಗೆ ಒಂದು ಮೆಚ್ಚುಗೆ ಇರಲಿ, ಹಾಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬರ್ ಮಾಡಿಕೊಂಡು ವೀಡಿಯೋನ ನೋಡಿ, ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಇವತ್ತು ಒಂದು ಸಾಂಗ್ನ ಆರಿಸ್ಕೊಂಡಿದ್ದೀನಿ, ಚೆನ್ನಾಗಿದೆ. ಬಟ್ ನನಗೆ ಅಷ್ಟು ನೀಟಾಗಿ ಹಾಡೋದಕ್ಕೆ ಬರೋದಿಲ್ಲ ಅಂತ ಪ್ರತಿಯೊಂದು ಸಾಂಗಲ್ಲೂ ಹೇಳ್ತೀನಿ. ತಪ್ಪಿದರೆ ಒಂದು ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ ಹೇಗೆ ಹಾಡ್ತೀನಿ ಅಂತ ಕೇಳೋಣ ಬನ್ನಿ ಅಲ್ವಾ.
ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ, ಹೂಮನಗಳ ಮಾಡಿದ ಪ್ರೀತಿಯ ಮಧು ತುಂಬಿದ, ಚಂದದ ಹೊಸ ಜೋಡಿಗೆ ಬಾಳಲಿ ಕಲೆ ಹಾಕಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು ಕಲಾದೇವನಿಗೆ ಸಿಂಗರಿಸುವ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಸಾವಿರ ಮುಳ್ಳಿದ್ದರೂ ಮಿಂಚುವುದು ಗುಲಾಬಿ ಹೂ, ಸಾವಿರ ಸುಳ್ಳಿದ್ದರೂ ಮರೆಯುವುದೇ ಸತ್ಯವು. ನಿನ್ನೆಯ ನೆನಪಿನ ಆ ಅನುಭವ ನೆನೆದರೆ ಕಣ್ಗಳು ಹುಸಿ ಹೇಳದು. ಕಲಕುವ ರಾಗದ ಆ ಕಲರಾವ ನೆನೆದರೆ ಹೃದಯದ ಅಲೆಯೂ ನಿಲ್ಲದು. ಈ ಜೀವನ ಇನ್ನು ಸಂಜೀವನ, ಈ ಗಾಯನ ಪ್ರೇಮ ರಸಾಯನ. ನಮ್ಮ ಬಾಳು ನಮ್ಮ ಬದುಕು ಕಲಾದೇವನಿಗೆ ಸಿಂಗರಿಸುವ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು ಕಲಾದೇವನಿಗೆ ಸಿಂಗರಿಸುವ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಅನುರಾಗದ ಮಂಟಪ ಶುಭ ಮಂಗಳ ಹಾಡಿದೆ, ಅಮ್ಮನ ಎದೆ ಹಂಬಲ ಬೆಳದಿಂಗಳಾಗಿದೆ. ದಿವಿಸಿ ಹರಸುವ ಈ ಕ್ಷಣಗಳು ಸಾವಿರ ಪೂಜೆಯ ಶುಭ ಫಲಗಳು. ನಾಳಿನ ಬಾಳಿನ ಈ ಸಂಗಮ ತಾಳಿದ ಬಾಳಿಗೆ ಸಿಹಿ ಸಂಗಮ. ಈ ಹಾಡಲಿ ಅಪಸ್ವರವೆಲ್ಲಿದೆ, ಈ ಬಾಳಲಿ ಅಪಜಯವೆಲ್ಲಿದೆ. ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವನಿಗೆ ಸಿಂಗರಿಸುವ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನನ್ನ ಬಾಳು ನನ್ನ ಬದುಕು ಕಲಾ ದೇವನಿಗೆ ಸಿಂಗರಿಸುವ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
Thank you. ಈ ಸಾಂಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ. ಈ ಮೂವಿ ತುಂಬಾ ಚೆನ್ನಾಗಿದೆ, Rasika ಮೂವಿ. ರವಿಚಂದ್ರನ್ ಶ್ರುತಿ ನಟಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಹಿರಿಯ ನಟಿ ಜಯಂತಿ ಅಮ್ಮನವರು ಕೂಡ ನಟಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ದ್ವಾರಕೀಶ್ ಸರ್ ಅವರು ಇದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕೇಳೋದಕ್ಕೆ ಅಂತೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ರವಿಚಂದ್ರನ್ ಸಿನಿಮಾ ಅಂದರೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟವಾದಂತಹ ಸಿನಿಮಾ. ನನಗಂತೂ ರವಿಚಂದ್ರನ್ ಸಿನಿಮಾಗಳನ್ನು ನಾನು ಯಾವುದನ್ನು ಮಿಸ್ ಮಾಡಲ್ಲ. ಹಿಂದಿನಿಂದ ಹಿಡಿದು ಇದುವರೆಗೂ ಒಂದು ಮೂವಿನೂ ಬಿಡದಾಗೆ ನೋಡ್ತೀನಿ. ನನಗೆ ತುಂಬ ಇಷ್ಟವಾದ ಹೀರೋ ಅವರು. ಅವರ ಸಾಂಗ್ಗಳಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಒಂದು ಸರಿ ಒರಿಜಿನಲ್ ಸಾಂಗ್ನ ಕೇಳಿ, ನನ್ನ ಸಾಂಗ್ನು ಕೇಳಿ, ತುಂಬಾ ಚೆನ್ನಾಗಿದೆ ಆ ಸಾಂಗ್ ಕೂಡ. ಅಷ್ಟು ನೀಟಾಗಿ ಅಂತೂ ಹಾಡೋಕೆ ಬಂದಿಲ್ಲ, ಎಷ್ಟು ಬರುತ್ತೆ ಅಷ್ಟು ಟ್ರೈ ಮಾಡಿದ್ದೀನಿ. ಒಂದು ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.